ಹಾಯ್, ನಾನು Mandya Mannina Maga Pradeep ಮಾತನಾಡ್ತಾ ಇರೋದು. ನಾನಿಲ್ಲಿ ಜಮೀನು ಕಡೆ ಬಂದಿದ್ದೆ. ತುಂಬ ಸಖತ್ತಾಗಿ ನಮ್ಮ ರೈತರೆಲ್ಲ ತುಂಬ ಸಖತ್ತಾಗ ಕೃಷಿ ವ್ಯವಸಾಯ ಮಾಡ್ತಾಯಿದ್ದಾರೆ ವ್ಯವಸಾಯ ಮಾಡ್ತಾಯಿದ್ದಾರೆ ಕಬ್ಬು ಬೆಳೀತಿದ್ದಾರೆ. ನೋಡಿ, ಕಬ್ಬು ಪೈರು ಇವಾಗ ತಾನೇ ಉತ್ತಿದ್ದಾರೆ ಪಟವ. ನೋಡಿ ಯಾವ ಥರ ಕಬ್ಬು ಪೈರು ಬೆಳೆದಿದ್ದಾರೆ ನೋಡಿ ಒಂದು ಟ್ರಿಪ್ಪು. ನೋಡಿ, ಸುತ್ತಮುತ್ತ ನಮ್ಮ ಚೀರನಹಳ್ಳಿ ರೈತರು ತುಂಬ ಸಖತ್ತಾಗ ಒಳ್ಳೆ ಬೇಸಾಯ ಮಾಡ್ತಾಯಿದ್ದಾರೆ ನಿಜಕ್ಕೂ. ಅದೇ ಥರ ನಮ್ಮ ರೈತರು ಏನೆಲ್ಲ ಒಂದು ಬೆಳೆದಿದ್ದಾರೆ ಅದೆಲ್ಲ ತೋರಿಸ್ತೀನಿ ನೋಡಿ ಒಂದು ಟ್ರಿಪ್. ಕಬ್ಬು ನೋಡಿ, ಕಬ್ಬು ಸುತ್ತಮುತ್ತ ಎಲ್ಲಿ ನೋಡಿದ್ರು ಕಬ್ಬೇ ಕಾಣಿಸ್ತೈತೆ. ಅದೇ ಥರ ತೆಂಗಿನ ಮರ ಕೂಡ ನೆಟ್ಟಿದ್ದಾರೆ ನೋಡಿ. ತೆಂಗಿನ ಕಾಯಿ ಕೂಡ ಬಿಟ್ಟಿದೆ ಬಿಟ್ಟೈತೆ ಮರದ ಮ್ಯಾಗೆ ನೋಡಿ. ಅದೇ ಥರ ನಮ್ಮ ಚೀರನಹಳ್ಳಿ ರೈತರು ನೋಡಿ ಯಾವ ಥರ ಗೇಯ್ತಾ ಇದ್ದಾರೆ ಅಂತ ಗುದ್ಲಿ ತಕೊಂಡು ನೀಟಾಗ ತೌರಿ ಸವರ್ತಿದ್ದಾರೆ. ಅದೇ ಥರ ನೋಡಿ ಸುತ್ತಮುತ್ತ ನೋಡಿದ್ರು ಮರ ಗಿಡ ಬರೀ ಅದೇ ಕಾಣಿಸ್ತಾ ಇರೋದು. ಮರ ಗಿಡ ಫುಲ್ಲು ಕಾಣಿಸ್ತೈತೆ ಸುತ್ತಮುತ್ತ ನೋಡಿ. ತುಂಬ ಸಖತ್ತಾಗಿ ವ್ಯವಸಾಯ ಮಾಡ್ತಿದ್ದಾರೆ. ಅದೇ ಥರ ಕಬ್ಬು ಪೈರಿಗೆ ಚಬ್ಬೆ ಚೆಲ್ಲಿದ್ದಾರೆ ಅವರು. ಯಾಕೆಂದರೆ ಗದ್ದೆಗೆ ಒರುವಾಗಲಿ ಅಂತ, ಗೊಬ್ಬರ ಆಗಲಿ ಅಂತ, ಪೈರಿಗೆ ಕಬ್ಬು ಪೈರಿಗೆ ಗೊಬ್ಬರ ಆಗಲಿ ಅಂತ. ಅದೇ ಥರ ನೋಡಿ ಒಬ್ಬರು ಚೀರನಹಳ್ಳಿ ರೈತರು ಮಾಧವ್ ಮಾಧವಣ್ಣ ಅಂತ ಇವ್ರ ಹೆಸರು, ಮಾದೇವ್ ಅಂತ. ತುಂಬ ಸಖತ್ತಾಗಿ ಉಳ್ತಾ ಇದ್ದಾರೆ ನೋಡಿ ಯಾವ ಥರ ಉಳ್ತಾ ಇದ್ದಾರೆ ಅಂತ. ದನಿನಲ್ಲಿ ನೇಗ್ಲು ಕಟ್ಕೊಂಡು, ನೊಗ ಕಟ್ಕೊಂಡು, ನೇಗ್ಲು ಕಟ್ಕೊಂಡು, ನೇಗ್ಲ ಕೈಲಿ ಇಟ್ಕೊಂಡು ಉಳ್ತಾ ಇದ್ದಾರೆ ನೋಡಿ. ತುಂಬ ಸಖತ್ತಾಗಿ ಉಳ್ತಾ ಇದ್ದಾರೆ ನೋಡಿ ಯಾವ ಥರ ಉಳ್ತಾ ಇದ್ದಾರೆ ಅಂತ. ತುಂಬ ಅದ್ಭುತವಾಗಿ ಉಳ್ತಿದ್ದಾರೆ ನೋಡಿ. ರೂಪಾಯಿ ಬಣ್ಣ ದನಗಳಿವು, ಕರುಗಳು, ಹಳ್ಳಿ ಕಾರು ಕರುಗಳಿವು. ತುಂಬ ಸಖತ್ತಾಗಿ ಉಳ್ತಾ ಇದ್ದಾರೆ, ಫೇಮಸ್ಸು ನಿಜಕ್ಕೂ ನೋಡಿ. ಅದೇ ಥರ ಯಾವ ಥರ ಉಳ್ತಾ ಇದ್ದಾರೆ ಅಂತ ನೋಡಿ. ನೋಡಿ ತುಂಬಾ ಫೇಮಸ್ಸು ನಿಜಕ್ಕೂ. ನೋಡಿ ಯಾವ ಥರ ಉಳ್ತಾ ಇದ್ದಾರೆ ಅಂತ, ಸಾಲು ಸಾಲಾಗಿ ಉಳ್ತಾ ಇದ್ದಾರೆ ನಿಜಕ್ಕೂ ನೋಡಿ. ನೋಡಿ ತುಂಬಾ ಸಖತ್ತಾಗ ಉಳ್ತಾ ಇದ್ದಾರೆ ನೋಡಿ. ಮಾದೇವಣ್ಣ ಅಂತ ಇವ್ರ ಹೆಸರು, ಚೀರ್ನಹಳ್ಳಿಯವರು ಮಾದೇವ್ ಅಂತ. ನೋಡಿ ಯಾವ ಥರ ತಿರಿಕೊಂಡು ಬಲ್ಚರ್ಕಾದಂಗೆ ತಿರಿಕೊಂಡು ಯಾವ ಥರ ಉಳ್ತಿದ್ದಾರೆ. ತುಂಬಾ ಅದ್ಭುತ ದನಗಳು ನೋಡಿ. ತುಂಬ ಸಖತ್ತಾಗೈತೆ ನಿಜಕ್ಕೂ. ನಾಲ್ಕಲ್ಲು ಆರಲ್ಲು ಆಗೈತೆ ನಿಜಕ್ಕೂ. ತುಂಬ ಸಖತ್ತಾಗೈತೆ ದನಗಳು ನೋಡಿ.
ಒಂದು ಲಕ್ಷದ ಎಂಬತ್ತು ಸಾವಿರ ಇವು ನೋಡಿ, ತುಂಬ ಫೇಮಸ್ಸು ನೋಡಿ. ಚೀರ್ನಳ್ಳಿ ಗ್ರಾಮದ ಚೀರ್ನಳ್ಳಿ ಗ್ರಾಮದವು ಇವು ನೋಡಿ. ಒಂದು ಲಕ್ಷದ ಎಂಬತ್ತು ಸಾವಿರ ನೋಡಿ, ತುಂಬ ಫೇಮಸ್ಸು ನೋಡಿ. ತುಂಬ ಸಖತ್ತಾಗಿ ಉಳ್ತಾ ಇದ್ದಾವೆ ನಿಜಗ್ಲೂ. ತುಂಬ ಸಖತ್ತಾಗಿ ಅದ್ಭುತವಾಗಿ ನಮ್ಮ ರೈತರು ತುಂಬ ಸಖತ್ತಾಗಿ ವ್ಯವಸಾಯ ಮಾಡ್ತಾಯಿದ್ದಾರೆ. ಅದೇ ಥರ ನೋಡಿ, ಪಕ್ಕದಲ್ಲೆಲ್ಲ ಬರೀ ಕಬ್ಬೆ ಕಾಣಿಸ್ತೈತೆ ಈ ಕಡೆ. ಎತ್ತಾಗ ನೋಡಿದ್ರು ನಿಮ್ಮ ಎಷ್ಟು ಕಣ್ಣು ದೃಷ್ಟಿ ನೋಡಿದ್ರು ಬರೀ ಕಬ್ಬೆ ಐತೆ ಇಲ್ಲಿ ನೋಡಿ, ಯಾವ ಥರ ಐತೆ ಅಂತ ನೋಡಿ. ನೋಡಿ, ಹತ್ರದಲ್ಲಿ ತೋರಿಸ್ತೀನಿ, ಹೋಗ್ಬಿಟ್ಟು ಒಂದು ಟ್ರಿಪ್ ನೋಡಿ ದನಗಳ ನೋಡಿ ಯಾವ ಥರ ಇವೆ ಅಂತ. ಎರಡು ಒಂದೇ ಸಮವೇ, ಒಂದೇ ಬಣ್ಣ, ರೂಪಾಯಿ ಬಣ್ಣ, ತುಂಬ ಸಖತ್ತಾಗೈತೆ ನೋಡಿ. ಫಾಸ್ಟು ಸಿಕ್ಕಾಪಟ್ಟೆ ಫಾಸ್ಟಾಗಿ ಉಳ್ತಾ ಇದ್ದಾವೆ ಇವು ನೋಡಿ, ಯಾವ ಥರ ಅವೆ ಅಂತ. ಒಳ್ಳೆ ಹೋರಿಗಳು ಸಾಕಿದ್ದಾರೆ ನಿಜಗ್ಲೂ. ಚೀರ್ನಳ್ಳಿಲಿ ಚೀರ್ನಳ್ಳಿ ವೆಂಕಟೇಶ್ ಅಂತ ಅವರು ಸಾಕಿರೋದು, ಅವರು ಇವು ದನ ಇವು ವೆಂಕಟೇಶ್ ಅಂತ ನೋಡಿ. ನೋಡಿ, ತುಂಬ ಫೇಮಸ್ಸು ಚೀರ್ನಳ್ಳಿ ಗಿರಿಗೌಡ್ರದ್ದು ಮನೆ ಅವು ಇವು. ಒನ್ಗಿರಿಗೌಡ ಅವ್ರ ಮನೆಯವರವು ಇವು ಚೀರ್ನಳ್ಳಿ. ಅದೇ ಥರ ಪಕ್ಷಿಗಳು ಗೂಡು ಕಟ್ಟಿದ್ದಾವೆ ಇಲ್ಲಿ ನೋಡಿ. ನೋಡಿ, ಪಕ್ಷಿಗಳು ಗೂಡು ಕಟ್ಟವೆ, ಯಾವ ಥರ ಕಟ್ಟವೆ ನೋಡಿ. ತುಂಬ ಸಖತ್ತಾಗಿ ಕಟ್ಟಿದ್ದಾವೆ ಪಕ್ಷಿಗಳು, ಗುಬ್ಬಚ್ಚಿಗಳು ನೋಡಿ. ಮನೆ ಮಾಡಿದ್ದಾವೆ ಅವಕ್ಕೆ, ಪಕ್ಷಿಗಳು ಗೂಡು ಕಟ್ಟಿದ್ದಾವೆ ನೋಡಿ ಯಾವ ಥರ. ಬಿರಟೆ ಮರ ಇದು ನೋಡಿ, ಕರಿ ಬಿರಟೆ ಮರ, ತುಂಬ ಸಖತ್ತಾಗೈತೆ. ಒಂಥರ ಹುಣ್ಸೆಹಣ್ಣು ಬಿಡ್ತದೆ ಇದು, ತುಂಬ ಸಖತ್ತಾಗಿರ್ತದೆ ಹುಣ್ಸೆಹಣ್ಣು ತಿನ್ನೋಕ್ಕೆ, ಕಾಡು ಹುಣ್ಸೆಹಣ್ಣು. ತುಂಬ ಅದ್ಭುತ ಒಂದು ಮರ ಇದು ಬಿರಟೆ ಮರ. ಅದೇ ಥರ ಕಕ್ಕೆ ಮರನೂ ಐತೆ ನೋಡಿ. ಶ್ರೀಮನ್ ನಾರಾಯಣಂದು ಹೂವು, ಅದು ಹೂವು ಬಿಟ್ಟಾಗ ಅದನ್ನು ಶ್ರೀಮನ್ ನಾರಾಯಣಗೆ ಮುಡಿಸ್ತಾರೆ ತಗೊಂಡೋಗಿ ನೆತ್ತಿ ಮೇಲೆ ನೋಡಿ. ಅದೇ ಥರ ಇನ್ನೊಬ್ಬರು ವ್ಯಕ್ತಿಯ ನಿಮಗೆ ಪರಿಚಯ ಮಾಡಿಸ್ತೀನಿ ನೋಡ್ರಿ ಒಂದು ಟ್ರಿಪ್ಪು. ಅವ್ರಿಗೆ ಒಂದು ಎಂಬತ್ತೈದು ವರ್ಷ ಆಗೈತೆ ಅವ್ರಿಗೆ ನಿಜಕ್ಕೂ. ಆದರೂ ಈ ಏಜಲ್ಲಿ ಬಂದು ಅವರು ವ್ಯವಸಾಯ ಮಾಡ್ತಾಯಿದ್ದಾರೆ. ಮನೇಲಿರುವಂಥ ಅಂದರು ಮಕ್ಕಳುಗಳು ಅವ್ರ ಮನೇಲಿ ಕೂರಲ್ಲ, ಕಾಲು ಕೈ ಹಿಡ್ಕತ್ತೇವೆ ಅಂತ. ಆದರೂ ಅವರು ತುಂಬ ಗೇಯ್ತಾಯಿದ್ದಾರೆ ನೋಡಿ. ಐದು ಜನ ಗಂಡು ಮಕ್ಕಳು, ಐದು ಜನ ಹೆಣ್ಮಕ್ಳು, ಮೊಮ್ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಮದುವೆ ಮಾಡಾರೆ ಗೇದು ಗೇದು ಅವರು. ನೋಡು ನೋಡಿ ತೋರಿಸ್ತೀನಿ ಅವ್ರನ್ನ. ಅವ್ರ ಹೆಸರು ದೇವೇಗೌಡರು ಅಂತ, ಚೀರ್ನಳ್ಳಿ ಗ್ರಾಮದವರು ನೋಡಿ. ತುಂಬ ಸಖತ್ತಾಗಿ ನೋಡಿ ಈ ಏಜಲ್ಲೂ ಯಾವ ಥರ ತೌರಿ ಸಾವಿರ ಅಂತ ನೋಡಿ. ನೋಡಿ ತೌರಿ ಯಾವ ಥರ ಸಾವಿರ ನೀಟಾಗ. ಇವತ್ತಿನ ಮಕ್ಕಳು ಯಾರು ಬರೋಲ್ಲ ಗದ್ದೆಗೆ ನಿಜಕ್ಕೂ ನೋಡಿ ಯಾವ ಥರ ಸಾವಿರ ಅಂತ ನೀಟಾಗ ನೋಡಿ.
ನೋಡಿ, ಇವರೇ ದೇವೇಗೌಡರು ಅಂತ. ಸುಮ್ಮ ಗೇಯ್ತಾನೆ ಇರ್ದೆ ಗದ್ದೆಲಿ, ಕೂರಲ್ಲ ಮನೆ ಹತ್ರ. ನೋಡಿ ನೋಡಿ ಏನು ಇಲ್ಲ. ನೋಡಿ, ಇವರೇ ದೇವೇಗೌಡರು, ಚೀರನಹಳ್ಳಿ ಗ್ರಾಮದವರು. ತುಂಬ ಫೇಮಸ್ಸು ವ್ಯವಸಾಯ ಮಾಡೋದ್ರಲ್ಲಿ. ನೋಡಿ, ಈ ಏಜಲ್ಲೂ ಬಂದು ಗೀತಾ ಇದ್ದಾರೆ ಗದ್ದೆಗೆ. ನೋಡಿ, ಅದೇ ಥರ ನಮ್ಮ ಮಾದೇವಣ್ಣವರು ತುಂಬ ಸಖತ್ತಾಗಿ ಗದ್ದೆ ಉಳ್ತಿದ್ದಾರೆ. ನಿಜಕ್ಕೂ ಕಬ್ಬು ಕಬ್ಬು ಹಾಕಿದ್ದಾರೆ, ಕಬ್ಬಿನ ಪೈರು, ಕಬ್ಬಿನ ಪೈರಿಗೆ ಮಧ್ಯಕ್ಕೆ ಎರಡು ನೇಗಿಲು ಬಿಡ್ತಿದ್ದಾರೆ. ನೋಡಿ, ತುಂಬ ಸಖತ್ತಾಗಿ ಬಿಡ್ತಿದ್ದಾರೆ ನೇಗ್ಲಂತೂ. ನೋಡಿ ನೋಡಿ ತುಂಬ ಸಖತ್ತಾಗಿ ಉಳ್ತಾ ಇದ್ದಾರೆ ಗದ್ದೆಯ ಮಾದೇವಣ್ಣ ಅಂತ ಚೀರನಹಳ್ಳಿ ಗ್ರಾಮದವರು. ತುಂಬಾ ಗೀತಾರೆ ಇವರು ಕೂಡ. ನೋಡಿ ಯಾವ ಥರ ಹೋಯ್ತೈತೆ ದನಗಳು, ಹೆಜ್ಜೆ ಹಾಕೊಂಡು. ನೋಡಿ, ಹೆಜ್ಜೆ ಮ್ಯಾಗೆ ಹೆಜ್ಜೆ ಹಾಕೊಂಡು ಯಾವ ಥರ ಹೋಯ್ತೈತೆ ನೋಡಿ ದನಗಳು. ನೋಡಿ ನೋಡಿ ತುಂಬಾ ಸಖತ್ತಾಗಿ ಉಳ್ತಾ ಇದ್ದಾರೆ ನಿಜಕ್ಕೂ, ಗ್ರೇಟು ನಿಜಕ್ಕೂ. ನೋಡಿ ಯಾವ ಥರ ಉಳ್ತಾ ಇದ್ದಾರೆ ಅಂತ, ಫೇಮಸ್ಸು ನಿಜಕ್ಕೂ. ನೋಡಿ ಯಾವ ಥರ ಉಳ್ತಾ ಇದ್ದಾರೆ ನೋಡಿ, ತುಂಬಾ ಸಖತ್ತಾಗಿ ಉಳ್ತಾ ಇದ್ದಾರೆ ಗದ್ದೆಯ. ನೋಡಿ, ಇವಾಗ ಬಲಗಡೆ ಕ ಕ ತಿರುಕತ್ತಿದ್ದಾರೆ. ನೋಡಿ, ಸಾಲು ಹೊಡಿತಿದ್ದಾರೆ ಬಲಗಡೆ ಸಾಲು. ನೋಡಿ ನೋಡಿ ತುಂಬ ದೇವೇಗೌಡರು ಕಷ್ಟಪಟ್ಟು ನಿಜಕ್ಕೂ ಬೇವು ಸುರಿಸಿ ತೌರಿ ಸವರ್ತಿದ್ದಾರೆ. ಈ ಎಂಬತ್ತೈದು ವರ್ಷ ಏಜಲ್ಲೂ ಕೂಡ ಬಂದು ತೌರಿ ಸವರ್ತಿದ್ದಾರೆ. ನಿಜಕ್ಕೂ ಗ್ರೇಟು ನಮ್ಮ ಚೀರನಹಳ್ಳಿ ಗ್ರಾಮದ ರೈತರಿಗೆ, ನಮ್ಮ ದೇವೇಗೌಡರು ಮಾದೇವಣ್ಣವ್ರಿಗೆ ನಮ್ಮ ಕಡೆಯಿಂದ ತುಂಬ thanks, ವಂದನೆಗಳು. ನೋಡಿ ನೋಡಿ ಯಾವ ಥರ ಗೇಮೆ ಗೀತಿದ್ದಾರೆ ಅಂತ. ಐದು ಜನ ಹೆಣ್ಮಕ್ಳು, ಐದು ಜನ ಗಂಡು ಮಕ್ಕಳು, ಮೊಮ್ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಮದುವೆ ಮಾಡಿದ್ದಾರೆ. ಗೇದು ಗೇದು ಇವರು ಜೀವನ ಪೂರ್ತಿ ಇದೇ ಆಗದೆ ಇವ್ರಿಗೆ. ನೋಡಿ ನೋಡಿ ಯಾವ ಥರ ಮಾಡ್ತಿದ್ದಾರೆ ವ್ಯವಸಾಯ ಅಂತ ಅಂದ್ರಪ್ಪು. ನೋಡಿ ನೋಡಿ ಯಾವ ಥರ ಗುದ್ಲಿ ಬಿಡ್ತಿದ್ದಾರೆ ಅಂತ ನೋಡಿ ಅವರಿಗೆ. ನೋಡಿ ನೋಡಿ ನೋಡಿದ್ರಿಲ್ಲ, ಅವರೇ ದೇವೇಗೌಡರು. ಐದು ಜನ ಗಂಡು ಮಕ್ಕಳು, ತಮ್ಮದಿರು, ಅಕ್ಕ ತಂಗಿರು ಐದು ಜನ, ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಮದುವೆ ಮಾಡಾರೆ ಇವರು. ಗೇದು ಗೇದು. ಹ್ಞೂ ಜೀವನದಲ್ಲಿ ಇವ್ರಿಗೆ ಲೈಫಲ್ಲಿ ಗೇದಿಯ ಚಿಂತೆ ಆಗಿರೋದು ನೋಡಿ. ಆದರೂ ಇವತ್ತು ಕೂಡ ನೋಡಿ ಶರೀರ ಯಾವ ಥರ ಮಡಿಕಂದಾರೆ ಅಂತ. ಕಲ್ಲು ಬಾಡಿ, ಕಲ್ಲಿದ್ದಂಗೆ ಐತೆ ಬಾಡಿ ನೋಡಿ. ತುಂಬ ಸಗದಾಗ ಮಡಿಕೊಂಡಿದ್ದಾರೆ. ಆರೋಗ್ಯವ ಚೆನ್ನಾಗಿರಲಿ, ಆ ದೇವರು ಆಯುಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅವ್ರನ್ನ. ದೇವೇಗೌಡರು ಮಾದ ಮಾಧವ ಮಾಧವರ ಇಬ್ಬರೂ ಮಾಧವಣ್ಣರ ನೋಡಿ. ಅದೇ ಥರ ಏನೆಲ್ಲ ಒಂದು ಬೆಳೆದಿದ್ದಾರೆ ನೋಡಿ ನಮ್ಮ ರೈತರು. ನೋಡಿ ಚೀರನಹಳ್ಳಿ ಗ್ರಾಮದ ರೈತರು ನೋಡಿ ಯಾವ ಥರ ಬೆಳ್ತಾರೆ ಅಂತ ಸುತ್ತ.